ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಯರ್ಸ್ ಮತ್ತು ಲೈಟಿಂಗ್ ಧ್ವನಿವರ್ಧಕ ಮತ್ತು ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಮೂರನೆಯ ಮಹಾ ಅಧಿವೇಶನವನ್ನ gadag ಜಿಲ್ಲೆಯಲ್ಲಿ ಆಯೋಜನೆ ಮಾಡಲಿಕ್ಕೆ ಸನ್ಮಾನ್ಯ gadag ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎನ್ ರಾಮರಾವ್ ಅವರು ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆ ಒಪ್ಪಿಗೆ ಮುಖಾಂತರ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಒಂದು ಎಚ್ ಕೆ ಪಾಟೀಲ್ ಭವನ್ ಅವರ ಹಾ ಸಭಾಭವನದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲು ಇವತ್ತು ಸ್ಥಳ ವೀಕ್ಷಣೆಯನ್ನ ಮಾಡಲಾಗಿದೆ ಎಲ್ಲ ಸರ್ವ ಸದಸ್ಯರ ನೇತೃತ್ವದಲ್ಲಿ. ಹಾಗೆ ಪ್ರತಿ ಹೋದ ವರ್ಷ ನಡೆದಂತ ಒಂದು ಶೃಂಗಾರಟ್ಟು ಕಾರ್ಯಕ್ರಮವನ್ನ ಅತ್ ಅದ್ಧೂರಿಯಾಗಿ ನಡೆಸಿಕೊಟ್ಟಂತ ಹುಬ್ಳಿ ಶಾಮಿಯಾನ ಅವರ ನೇತೃತ್ವ ಮತ್ತು ಅವರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಮೂರನೇ ಮಹಾಧಿವೇಶನ ನಡೆಯಲಿದೆ. ಹಾಗಾಗಿ ಬರುವಂತ ಈ ಆಗಸ್ಟ್ ಹದಿನಾ ಹದಿನೇಳು ಹದಿನೆಂಟು ಒಂದು ಎರಡು ದಿನಗಳ ಕಾಲ ಒಂದು ಈ ಒಂದು ಅಧಿವೇಶನ ಮಾಡಲಿಕ್ಕೆ ಎಲ್ಲರೂ ಹಿರಿಯರು ನಿರ್ಧರಿಸಿದ್ದಾರೆ. ಹಾಗಾಗಿ ಹುಬ್ಳಿಯಲ್ಲಿ ಏನ್ ನಡೆದಿದೆ, ಯಾವ ಯಥಾ ರೀತಿಯಿಂದ ಏನೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ, ಅದೇ ಮಾದರಿಯಲ್ಲಿ ಈಗ ನಾವು gadag ಜಿಲ್ಲೆಯಲ್ಲಿ ಮಾ ಮೂರನೇ ಮಹಾ ಅಧಿವೇಶನವನ್ನ ಹಮ್ಮಿಕೊಳ್ಳಲು ನಿರ್ಧರಿಸಿದ್ದೇವೆ. ಏನು ಒಂದು ಹುಬ್ಳಿಯಲ್ಲಿ ಒಂದು ಫ್ರೀ ಎಂಟ್ರೆನ್ಸ್ ಇತ್ತು, ಬರ್ತಕ್ಕಂಥ ನಮ್ಮ ಎಲ್ಲಾ ಗ್ರಾಹಕರಿಗೆ ಕ್ಯಾಂಟೀನ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಅವರಿಗೆ ಉಳ್ಕಲಿಕ್ಕೆ ವಸತಿ ಗೃಹಗಳನ್ನ ಮತ್ತು ಕಲ್ಯಾಣ ಮಂಟಪಗಳನ್ನ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಊಟದ್ದು ಅವರು ವೈಯಕ್ತಿಕವಾಗಿ ಅವರು ಊಟದ ಉಪಚಾರವನ್ನ ಹೊರಗಡೆ ಮತ್ತು ಕ್ಯಾಂಟೀನಲ್ಲಿ ವ್ಯವಸ್ಥೆ ಮಾಡಲಾಗಿರ್ತದೆ. ಇಲ್ಲಿ ಹಾಲ್ಗಡೆ ನಮ್ಮ ಒಂದು ಅಧಿವೇಶನದ ಹಾಲ್ ಮುಂಭಾಗದಲ್ಲಿ ಕ್ಯಾಂಟೀನ್ ವ್ಯವಸ್ಥೆಗಳನ್ನ ನಾವು ಕಡ್ಡಾಯವಾಗಿ ಮಾಡಿರ್ತೇವೆ. ಅದ ನಂತರ ಸೌಂಡ್ಗಳು ಈ ಒಂದು ಸಭಾಭವನದಿಂದ ಒಂದು ಹಂಡ್ರೆಡ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಖರೀದಿ ಮಳಿಗೆಗಳನ್ನ ಅಲ್ಲಿ ನಾವು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಆ ಮುಂಬರ್ತಕ್ಕಂಥ ಒಂದು ಆಗಸ್ಟ್ ಆದಷ್ಟು ಹದಿನೇಳು ಹದಿನೆಂಟು ಅಂತ ನಾವು ಒಂದು ಫೈನಲೈಸ್ ಆಗ್ತಾ ಇದೆ. ನಮ್ಮ ಗೌರವ ಅಧ್ಯಕ್ಷರು ಮತ್ತೆ ನಮ್ಮ gadag ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಮರಾವ್ ಸಾಹೇಬರು ಮತ್ತೆ ಧಾರವಾಡ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ಸಾಹೇಬರು ಕೂಡ ಎಲ್ಲರೂ ಸಹಯೋಗದಲ್ಲಿ ಹಾಗೂ gadag ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಾರ್ತ್ ಕಮಿಟಿಯ ಎಲ್ಲ ಸದಸ್ಯರುಗಳು ಒಳಗೊಂಡ ಈ ಒಂದು ಸಮಿತಿ ಇವತ್ತು ನಿರ್ಧರಿಸಿ ಈ ಒಂದು ಐತಿಹಾಸಿಕ ಒಂದು ಮೂರನೆಯ ಮಹಾ ಅಧಿವೇಶನಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಯರ್ಸ್ ಲೈಟಿಂಗ್ ಧ್ವನಿವರ್ಧಕ ಮತ್ತು ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈಗಾಗಲೇ ನಮ್ಮೆಲ್ಲ ವೃತ್ತಿ ಬಾಂಧವರು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು. ಬಹಳ ಈಗ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದಿಂದ ಬಹಳ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು. ಯಾವಾಗ ನಾವು ಉತ್ತರ ಕರ್ನಾಟಕದ ಒಂದು ಅಧಿವೇಶನ ಆಗುತ್ತೆ, ಅದರೆಲ್ಲ ಪಾಲ್ಗೊಳ್ಬೇಕಂತ ಈಗಾಗಲೇ ಬಹಳ ಉತ್ಸಾಹದಿಂದ ಸಾಕಷ್ಟು ಸ್ಟಾಲ್ನರಾಗಿರ್ಬೋದು, ನಮ್ಮ ವೃತ್ತಿ ಬಾಂಧವರಾಗಿರ್ಬೋದು, ಬಹಳ ಕಾತುರದಿಂದ ಕಾಯ್ತಿದ್ರು. ಇವತ್ತಿನ ದಿವಸ ನಾವು ಗದಗ ಜಿಲ್ಲೆಯಲ್ಲಿ ಗದಗ ಒಂದು ಏನು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತಿನ ದಿವಸ ಒಂದು ನಿರ್ಣಯ ಮಾಡಿದ ಪ್ರಕಾರ ಬರುವ ತಿಂಗಳ ಆಗಸ್ಟ್ ತಿಂಗಳಿನಲ್ಲಿ ಹದಿನೇಳು ಹದಿನೆಂಟು ಎರಡು ದಿನಗಳ ಕಾಲ ವಿಜೃಂಭಣೆಯಾಗಿ ನಾವು ಗದಗ ನಗರದಲ್ಲಿರುವ K H K H Patil ಸಭಾಭವನ ಹಾಗೂ ವಿವೇಕಾನಂದ ವಿವೇಕಾನಂದ ಹಾಲ್ನಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮೆಲ್ಲ ಸಮಿತಿಯ ಸದಸ್ಯರು ಒಪ್ಪಿಗೆ ನೀಡಿ ಕಾರ್ಯಕ್ರಮ ಮಾಡಬೇಕು ಮಾಡ್ಲಿಕ್ಕೆ ನಾವೆಲ್ಲ ಸಿದ್ಧತೆನ ಮಾಡ್ಕೊಂತ ಇದೀವಿ. ಈಗ ಎಲ್ಲ ತಾವೆಲ್ಲ ನೋಡ್ತಾ ಇರ್ಬೋದು, ಈಗಾಗಲೇ ಇದು ಒಂದು ಹಸಿರಿನ ವಾತಾವರಣ ಇದೆ. ಹಾಗೇನೆ ಹಾಲು ಕೂಡ ಸುಸಜ್ಜಿತವಾಗಿ ಬರ್ತಕ್ಕಂಥ ಮಳಿಗೆದಾರರಿಗೂ ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ಇಲ್ಲ. ಈಗ ಆಲ್ರೆಡಿ ರೆಡಿಮೇಡ್ ಶೆಡ್ ಇದೆ ಇದರಲ್ಲಿ. ಆಮೇಲೆ ಇದರಲ್ಲಿ ಬರ್ತಕ್ಕಂಥ ಸ್ಟಾಲ್ನರಿಗೆ ಅತಿ ಹೆಚ್ಚು ನಾವು ಸ್ಥಳಾವಕಾಶ ಮಾಡಿಕೊಟ್ಟು ಅವ್ರಿಗೆ ಬೇಕಾದಂತ ಸೌಲಭ್ಯಗಳನ್ನು ಸಹಿತ ನಾವು ಮಾಡಿಕೊಳ್ಳಿಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನು ನಮ್ಮೆಲ್ಲ ಉತ್ತರ ಕರ್ನಾಟಕದ ಪದಾಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಅದು ಅದಕ್ಕಿಂತ ಹೆಚ್ಚಾಗಿ ಈಗಾಗಲೇ ನಾವು ಗದಗ ನಗರದಲ್ಲಿ ಮೊದಲಿಗೆ ಅಧಿವೇಶನವನ್ನು ನಾವು ಮಾಡಿ ಇದೇ ಸಭಾಭವನದಲ್ಲಿ ನಾವು ಅಧಿವೇಶನ ಮಾಡಿ ನಾವೆಲ್ಲ ಯಶಸ್ವಿಯಾಗಿದ್ದೇವೆ. ಗದಗ ಅಂತ ಅಂತ ಹೇಳಿದ ಮಗ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲೆಲ್ಲ, ಇಡೀ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೆಲ್ಲ ಒಂದು ಹೆಸರಾದಂತ ಒಂದು ಸಂಘ ಇದೆ. ಆ ಸಂಘದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಯಶಸ್ವಿ ಆಗಲಲ್ಲಿ ಎರಡು ಮಾತಿಲ್ಲ. ಆದ್ರಿಂದ ಈ ಒಂದು ಐತಿಹಾಸಿಕ, ಯಾಕಂದ್ರೆ ನಾವೀಗ ಆಲ್ರೆಡಿ ನಾವು ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯಲ್ಲಿ ಮಾಡಿ ಐತಿಹಾಸಿಕ ಒಂದು ಸಮ್ಮೇಳನವನ್ನು ಮಾಡಿದ್ವಿ ಯಶಸ್ವಿಯಾಗಿ. ಅದೇ ರೀತಿಯಾಗಿ ಈ ಸಲ ನಮ್ಮ ಆ ಅಮರೇಶ ಇವರ ಅಧ್ಯಕ್ಷತೆಯಲ್ಲಿ, ಅದಕ್ಕಿನ್ನ ಆಮೇಲೆ ನಮ್ಮ ಗೌರವ ಅಧ್ಯಕ್ಷರಾಗಿ ರಾಮರಾವ್ ಅವರು ಆಗಲೇ ಆಲ್ ಇಂಡಿಯಾ ಕಮಿಟಿಯಾಗ ಸಹಿತ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮೆಲ್ಲ ಗೌರವ ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಎಲ್ಲ ನುರಿತ ಒಂದು ನಮ್ಮ ವೃತ್ತಿ ಬಾಂಧವರ ಜೊತೆಗೆ ಎಲ್ಲ ಸಹಕಾರದಿಂದ ಹೆಚ್ಚಿನ ಮಟ್ಟದಲ್ಲಿ ಸುಮಾರು ನಾವು ನಮ್ಮ ನಿರೀಕ್ಷೆ ಈಗ ಆಲ್ರೆಡಿ ನಲವತ್ತಿಂದ ಐವತ್ತು ಸ್ಟಾಲ್ಗಳು ಈಗಾಗಲೇ ಬರ್ಲಿಕ್ಕೆ ಕಾತರ ಕಾಯ್ತಿದ್ದಾರೆ. ಬೇರೆ ಕಡೆಗೆ ಯಾವುದು ಕಾರ್ಯಕ್ರಮಗಳು ನಡೆದ್ರು ಅಲ್ಲೆಲ್ಲ ಹೋಗ್ತಾ ಇಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕದ ನಮಗೆ ಅಧಿವೇಶನನೇ ಬಹಳ ಇಂಪಾರ್ಟೆಂಟ್ ಅಂತೇಳಿ ನಮಗೆಲ್ಲ ಮಾಹಿತಿ ಬಂದಿದೆ. ಆದ್ದರಿಂದ ಇದು ಇವತ್ತಿನ ದಿವಸ ನಾವು ಎಲ್ಲರ ಸಮ್ಮುಖದಲ್ಲಿ ನಾವು ಬರುವ ಆಗಸ್ಟ್ ಹದಿನೇಳು ಹದಿನೆಂಟು ಎರಡು ದಿನಗಳ ನಾವು ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಗದಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಸುವ್ಯವಸ್ಥಿತವಾಗಿ ನಾವು ಎಲ್ಲ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಧ್ವನಿವರ್ಧಕ ವ್ಯವಸ್ಥೆಗೋಸ್ಕರ ನಾವು ಇಲ್ಲೇ ಮುಂದ್ಗಾಲಿರ್ತಕ್ಕಂಥ ಸ್ಟಾಲ್ನಲ್ಲಿ ನಾವು ಅವ್ರ ಪರಿಕರಗಳನ್ನು ಇಟ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ನಿಮಗೆ ಡೆಮೋ ಬೇಕಪ್ಪ ಅಂದ್ರೆ ಮುಂದ್ಗಡೆ ಸ್ವಲ್ಪ ಹಾಲ್ನಲ್ಲಿ ಅದನ್ನ ಓಪನ್ ಪ್ಲೇಸ್ನಲ್ಲಿ ಅದು ಕೊಡ್ಲಿಕ್ಕೆ ಕೂಡ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಧ್ವನಿವರ್ಧಕ ಈ ಸ್ಟಾಲ್ಗಳು ಅದಾವೆ, ದಯಮಾಡಿ ಇದರಲ್ಲಿ ಬರಬೇಕು. ಯಾಕಂದ್ರೆ ನಮಗೆ ವೃತ್ತಿ ಸಂಬಂಧಪಟ್ಟ ವೃತ್ತಿ ಸಂಬಂಧಪಟ್ಟಂತ ಎಲ್ಲರೂ ಈಗಿನ ವಾತಾವರಣಕ್ಕೆ ತಕ್ಕಂತೆ ಧ್ವನಿವರ್ಧಕಗಳನ್ನು ತೆಗೆದುಕೊಳ್ಳುವಂತ ಅವಕಾಶ ಇದೆ.
ಮುಂದೆ ಗಣೇಶ ಚತುರ್ಥಿ,
ಮುಂದೆ ಗಣೇಶ ಚತುರ್ಥಿ ಬರ್ತದೆ, ಗೋಕುಲಾಷ್ಟಮಿ ಬರ್ತದೆ, ದಸರಾ ಬರ್ತದೆ, ಎಲ್ಲ ಬರ್ತವೆ. ತಾವೆಲ್ಲ ನೋಡ್ಬೋದು. ಹೋದ್ಸಲ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದ ಅಧಿವೇಶನದಲ್ಲಿ ಧಾರವಾಡದಲ್ಲಿ ಬಂದಂತ ಧ್ವನಿವರ್ಧಕಗಳ ಸ್ಟಾಲು ಎಲ್ಲಿ ಬಂದಿಲ್ಲ ಅಂತ ನಾವು ಘಂಟಾಘೋಷವಾಗಿ ನಾವು ಹೇಳ್ಬೋದು. ಅತ್ಯಂತ ವ್ಯವಸ್ಥಿತವಾದ ಒಂದು ಧ್ವನಿವರ್ಧಕಗಳ ಅಂಗಡಿಗಳು, ಸೌಂಡ್ ಸಿಸ್ಟಮ್ ಸೌಂಡ್ ಸಿಸ್ಟಮ್ ಮಳಿಗೆಗಳು ಬಂದಿದ್ವು, ಡೆಮೋಗಳು ಬಂದಿದ್ವು.
ಮಳಿಗೆ ಮಳೆ ಮಳಿಗೆಗಳು
ಅದೇ ತರ ಸೇಲ್ ಸಹಿತ ಆಗಿದೆ, ಅತಿ ಹೆಚ್ಚು ವ್ಯಾಪಾರ ಸಹಿತ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ gadag ನಗರದಲ್ಲಿ ಏನೋ ನಡೀತದೆ ನಮ್ಮದು ಮೂರನೇ ಮಹಾಧಿವೇಶನ. ಎಲ್ಲ ವೃತ್ತಿ ಬಾಂಧವರ ಜೊತೆಗೆ ಸ್ಟಾಲ್ನವರು ಸಹಿತ ಹೆಚ್ಚಿನ ಮಟ್ಟದಲ್ಲಿ ಬಂದು ಇದಕ್ಕೆ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಿ ನಮ್ಮ ಉತ್ತರ ಕರ್ನಾಟಕ ಶಾಮಿಯಾನ ಸಂಘಕ್ಕೆ ತಾವೆಲ್ಲರೂ ಆ ಬೆಂಬಲ ಕೊಡಬೇಕು ಅಂತಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ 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 ಬಯಸ್ತಿದ್ದೇನೆ. ಕಳೆದ ಧಾರವಾಡದಲ್ಲಿ ಯಾವ ರೀತಿ ಆಯ್ತು, ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಯಾವ ತರ ಆಯ್ತು, ಅದೇ ತರ ಇದರಲ್ಲಿ ನಾವು ಯಾವ ವೃತ್ತಿ ಬಾಂಧವರಿಂದ ನಾವು ಫೀಸನ್ನು ಕಲೆಕ್ಟ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಉಚಿತವಾಗಿ ಪ್ರವೇಶ, ದಯಮಾಡಿ ಎಲ್ಲರೂ ಬರ್ಬೋದು. ಆಮೇಲೆ ಯಾರು ಜನ ಎಷ್ಟು ಜನ ಬರ್ತಾರೆ ಅವರಿಗೆ ನಾವು ಸ್ಥಳಾವಕಾಶ ಮಾಡಿಕೊಡ್ತೀವಿ. ಕಲ್ಯಾಣ ಮಂಟಪದಲ್ಲಿ ಸ್ಥಳ ಸ್ಥಳಾವಕಾಶ ಮಾಡಿಕೊಡ್ತೀವಿ, ಉಳ್ಕೊಳ್ಳಿಕ್ಕೆ ವಸತಿ ವ್ಯವಸ್ಥೆ ಮಾಡಿಕೊಡ್ತಿದ್ವಿ.
ಉಳ್ಕಲಿಕ್ಕೆ ವಸತಿ ವಸತಿ.
ಇನ್ನು ಅವರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಮುಂದ್ಗಡೆಗೆಲ್ಲ ಆಹಾರ ಪದಾರ್ಥಗಳ ಅಂದ್ರೆ ಕ್ಯಾಂಟೀನ್ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಪೇ ಅಂಡ್ ಅದು ಅದು ಮಾಡಿ ಅವರೆಲ್ಲರೂ ಆಹಾರ ಪದಾರ್ಥಗಳನ್ನು ತಗೋಬೇಕು. ಅದೇ ರೀತಿಯಾಗಿ ಎಷ್ಟೋ ನಮ್ಮ ವೃತ್ತಿ ಬಾಂಧವರು ಈ ಕಾರ್ಯಕ್ರಮ ಬಂದಿದ್ದಾರೆ ಎಂಬುದಕ್ಕೆ ಲಿಖಿತ ರೂಪದಲ್ಲಿ ನಾವು ತಾವೆಲ್ಲರೂ ಒಂದೇನೋ ಐಡೆಂಟಿ ಕಾರ್ಡ್, ಎರಡು ಫೋಟೋಗಳು, ಐಡೆಂಟಿ ಕಾರ್ಡ್ಗಳನ್ನು ದಯಮಾಡಿ ತಂದು ಇಲ್ಲಿ ನೋಂದಣಿ ಮಾಡಲ್ಲಿ ದಯಮಾಡಿ ಮಾಡಿಸ್ಬೇಕಾಗಿ. ಅದಕ್ಕೆ ಯಾವುದೇ ತರದ ನಾವು ಫೀಸ್ ಕಲೆಕ್ಟ್ ಮಾಡ್ತಾ ಇಲ್ಲ, ಓನ್ಲಿ ನಿಮ್ಮ ಎಂಟ್ರಿ ಮಾತ್ರ ಅಪೇಕ್ಷೆ ಪಡ್ತಾ ಇದೀವಿ. ಯಾಕಂದ್ರೆ ಈ ಅಧಿವೇಶನದಾಗ ಬಂದು ತಾವು ಪಾಲ್ಗೊಂಡಿದ್ದಾರೆ ಎಂಬುದಕ್ಕೆ ಒಂದು ಸಾಕ್ಷಿ ಇರಲಿ ಎಂಬ ಭಾವನೆಯಿಂದ ನಾವು ಅದನ್ನ ಕಲೆಕ್ಷನ್ ಮಾಡ್ತಾ ಇದೀವಿ. ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟು ಯಾರು ಇದರಲ್ಲಿ ಗೊಂದಲಕ್ಕೆ ಈಡಾಗದ ಅವಶ್ಯಕತೆ ಇಲ್ಲ. ಮತ್ತೆ ಏನಪ್ಪಾ ಅದಕ್ಕೆ ಹೇಳಿದಾರೆ ಇದಕ್ಕೆ ಹೇಳಿದಾರೆ ಅಂತೇಳಿ ಗೊಂದಲ ಪಡೋಂತ ಅವಶ್ಯಕತೆ ಇಲ್ಲ. ಬರೋದು ಎಂಟ್ರೆನ್ಸ್ ಬಂದಾಗ ಅಲ್ಲಿ ನೋಂದಣಿ ಮಾಡೋದು, ಒಳಗೆ ಬರೋದು, ತಮಗೆ ಯಾವುದೇ ತರದ ಒಂದು ನಾವು ರಿಸ್ಟ್ರಿಕ್ಷನ್ಸ್ ಇಲ್ಲ. ದಯಮಾಡಿ ಎಲ್ಲ ವೃತ್ತಿ ಬಾಂಧವರು ನಾವೆಲ್ಲರೂ ಸಹಬಾಳ್ವೆಯಿಂದ ಒಂದೇ ಕುಟುಂಬದ ಸದಸ್ಯರಿದ್ದಂಗೆ ನಾವೆಲ್ಲರೂ ಕೂಡು ಕೂಡಿಕೊಂಡು ಈ ಒಂದು ಮಹಾಧಿವೇಶನ ಯಶಸ್ವಿಗೊಳಿಸೋಣ ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ವಿವೇಕಾನಂದ ಹಾಲ್ನಲ್ಲಿ ನಾವೆಲ್ಲ ಕೂತ್ಕೊಂಡಿದ್ದೀವಿ. ತಾವೆಲ್ಲ ನೋಡ್ತಾ ಇರ್ಬೋದು. ಇಂಥ ದೊಡ್ಡ ಹಾಲು ನಮ್ಮ ಇದ್ರಾಗ ಕರ್ನಾಟಕ ಕರ್ನಾಟಕದಲ್ಲಿ ನಾವು ಯಾವ ಅಧಿವೇಶನ ಮಾಡಿದ್ರು ಕೂಡ ಇಂಥ ಹಾಲೆಲ್ಲ ಸಿಕ್ಕಿದ್ದಿಲ್ಲ. ಇಲ್ಲಿ ವ್ಯವಸ್ಥಿತವಾಗಿ ಸ್ಟಾಲ್ ಬರೋರಿಗೆ ಯಾವುದೇ ತರದ ಒಂದು ಮಳೆ ಆಗಲಿ ಮತ್ತು ಇನ್ನೊಂದು ಪಾರ್ಕಿಂಗ್ ಆಗಲಿ ತಮ್ಮ ಸ್ಟಾಕ್ ಸಾಮಾನು ಇಟ್ಕೊಳ್ಳಿಕ್ಕಾಗ್ಲಿ ಯಾವುದೇ ತರದ ಇಲ್ಲಿ ತೊಂದರೆ ಇಲ್ಲ. ಇನ್ನು ವ್ಯವಸ್ಥೆ ದೃಷ್ಟಿಯಿಂದ ನಮ್ಮ gadag ಜಿಲ್ಲೆಯವರು ಅತ್ಯಂತ ವ್ಯವಸ್ಥಿತವಾಗಿ ಈಗಾಗಲೇ ಕಲ್ಯಾಣ ಮಂಟಪಗಳು ಬಂದಂತ ಜನರಿಗೆ ವಸತಿ ವ್ಯವಸ್ಥೆ ಮಾಡ್ಲಿಕ್ಕೆಲ್ಲ ರೆಡಿ ಇದ್ದಾರೆ. ಹೋದ ವರ್ಷ ನಾವು ಹುಬ್ಬಳ್ಳಿಯಲ್ಲಿ ಆದಂತ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಲಕ್ಕಿ ಡ್ರಾ ಕೂಪನ್ಗಳನ್ನು ನಾವು ಕೊಟ್ಟಿದ್ದಿಲ್ಲ. ವಿಶೇಷವಾಗಿ ಇವತ್ತು ನಮ್ಮ gadag ಜಿಲ್ಲಾ ಆ ಅಧ್ಯಕ್ಷರು ಆಗ್ಲೇಬೇಕು ಅಂತ ಎಂಬ ಒಂದು ಅನಿಸಿಕೆ ಇಟ್ಕೊಂಡ್ಬಿಟ್ಟು ಇವತ್ತು ದಿವಸ ನಾವು ಲಕ್ಕಿ ಡ್ರಾ ಕೊಡ್ಬೇಕು ಅಂತಂತೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆದ್ರೆ ವ್ಯವಸ್ಥಿತವಾಗಿ ಬಂದಂತ ಎಲ್ಲಾ ನಮ್ಮ ವೃತ್ತಿ ಬಾಂಧವರಿಗೆ ಫ್ರೀ ಕೂಪನ್ ಅನ್ನು ನಾವು ಎಂಟ್ರಿ ಆದ ನಂತರ ಯಾರು ಎಂಟ್ರಿ ಮಾಡಿಸ್ತಾರೆ ಅವರಿಗೆ ಫ್ರೀ ಕೂಪನ್ ಅನ್ನು ನಾವು ಕೊಡ್ತಾ ಇದೀವಿ. ಎಂಟ್ರಿ ಆಗ್ಲಾರ್ದಂಗೆ ಯಾರಿಗೂ ಫ್ರೀ ಕೊಡೋದು ಕೂಪನ್ ಫ್ರೀ ಕೂಪನ್ಗಳು ನಾವು ಕೊಡಲ್ಲ.
ಅವ್ರ ಅಂಗಡಿ ಅಂಗಡಿ
ಆದ್ರಿಂದ ಎಂಟ್ರಿ ಮಾಡಿಸಂತಾರು ತಮ್ಮ ಅಂಗಡಿ ಅಡ್ರೆಸ್, ವಿಳಾಸ, ತಮ್ದೇನಿದೆ ಫಾರಂ ಇರ್ತದೆ ಅದನ್ನ ಎಂಟ್ರಿ ಮಾಡಿದ ಕೂಡಲೇ ಅವರಿಗೆ ಒಂದು ನಾವು ಕೂಪನ್ಗಳು ಕೊಡ್ತೀವಿ. ಆ ಕೂಪನ್ ನಾವು ಅಲ್ಲಿ ಲಕ್ಕಿ ಡ್ರಾ ಟ್ರಿಪ್ ನಲ್ಲಿ ನಾವು ಹಾಕ್ತೀವಿ. ಅದ್ರಲ್ಲಿ ಯಾರಿಗೆ ಬಂತದ ಅವ್ರ ಬಹುಮಾನಗಳು ಕೊಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ಸುಮಾರು ಒಂದು ಐದಾರು ಜಿಲ್ಲೆಯವರು ಇಲ್ಲೆಲ್ಲ ಆಲ್ರೆಡಿ ಸೇರ್ಕೊಂಡಿದ್ದಾರೆ. ಎಲ್ಲ ಸ್ವ ಇಚ್ಛೆಯಿಂದ ತಾವೆಲ್ಲರೂ ಕೆಲವೊಬ್ರು ಆಫೀಸ್ ಟೇಬಲ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಇನ್ನು ಅನೇಕ ಕೊಡುಗೆಗಳನ್ನು ಕೊಡ್ಲಿಕ್ಕೂ ಸಹಿತ ಎಲ್ಲ ಒಪ್ಕೊಂಡಿದ್ದಾರೆ. ಆದ್ರಿಂದ ಯಾರು ವೃತ್ತಿ ಬಾಂಧವರು ಗೊಂದಲಕ್ಕೀಡಾಗದೆ ಎಲ್ಲರೂ ಬಂದುಬಿಟ್ಟು ನೋಂದಣಿ ಒಂದು ಏನು ನಾವು ಆಫೀಸ್ ಮಾಡಿರ್ತೀವಿ, ಆ ನೋಂದಣಿ ಆಫೀಸ್ನಲ್ಲಿ ತಮ್ಮ ವಿಳಾಸ, ಸೈನು ಮುಖಾಂತರ ವಿಸಿಟಿಂಗ್ ಕಾರ್ಡ್ ತೋರಿಸ್ಬಿಟ್ಟು ಅದನ್ನ ಎಂಟ್ರಿ ಮಾಡಿ ಅವ್ರಿಗೆ ನಿಮ್ಗೆ ಯಾರಿಗೆ ಆ, ಉಚಿತವಾಗಿ ಮಾಡ್ಬೇಕಾದ್ರೆ ಎಂಟ್ರಿ ಫೀಸ್ ಏನಿಲ್ಲ. ನಿಮಗೆ ಕೂಪನ್ ಬೇಕಪ್ಪ ಅಂದ್ರೆ ನಿಮ್ಮ ಅಂಗಡಿ ಹೆಸರು ಅಲ್ಲಿ ನೋಂದಣಿ ಆಗಿ ವಿಸಿಟಿಂಗ್ ಕಾರ್ಡು ಎಂಟ್ರಿ ಮಾಡಿದ್ರೆ ಮಾತ್ರ ನಿಮಗೆ ಕೂಪನ್ ಕೊಡ್ತಾರೆ. ಆದ್ರಿಂದ ಎಲ್ಲ ವೃತ್ತಿ ಬಾಂಧವರು ಇದಕ್ಕೆ ಸಹಕಾರ ಕೊಟ್ಟು ಪ್ರತಿಯೊಬ್ಬರು ಎಂಟ್ರಿ ಮಾಡಿ ಒಂದು ಲಕ್ಕಿ ಡ್ರಾ ಕೂಪನ್ ತಗೊಂಡು ಅದೃಷ್ಟಶಾಲಿಗಳಾಗ್ರಿ ಅಂತಂತೇಳಿ ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಈ ದಿನ ರೇಣ ರೇಣುಕಾಚಾರ್ಯ ಕಲಾ ಭವನದಲ್ಲಿ gadag ಜಿಲ್ಲೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಮೂರನೇ ಮಹಾಧಿವೇಶನ ಪ್ರಯುಕ್ತ ಏನು ಇವತ್ತು ನಾವೇ ಅನ್ಕೊಂಡಿದ್ದೀವಿ, ಉತ್ತರ ಕರ್ನಾಟಕದ ಸಂಘದಿಂದ ಅತ್ಯಂತ ವಿಜೃಂಭಣೆಯಿಂದ ಉತ್ತರ ಕನ್ನಡದ ಹಬ್ಬ ಅಂತ ತಪ್ಪಾಗಲಾರದು. ಅದು ಆಗಸ್ಟ್ ಹದಿನೇಳು ಹದಿನೆಂಟು ಎರಡು ದಿನದ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಬರುವಂತ ಎಲ್ಲ ರಾಜ್ಯದ ಸ್ಟಾಲ್ಗಳು, ವೃತ್ತಿಗೆ ಸಂಬಂಧಪಟ್ಟ ಸ್ಟಾಲ್ಗಳು ಇಲ್ಲಿ ಬರ್ತಾ ಇದ್ದಾವೆ. ನಮ್ಮ ಜನರಿಗೆ ಅನುಕೂಲ ಆಗಲಿ, ನಮ್ಮ ವೃತ್ತಿ ಬಂದ್ರೆ ಅನುಕೂಲ ಆಗಲಿ ಎಂಬ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಮುಂದಿನ ದಿನಗಳಲ್ಲಿ ಯಶಸ್ವಿಗೊಳಿಸೋಣ ಅಂತೇಳಿ ತಮ್ಮೆಲ್ಲರಿಗೆ ಮನವಿ ಪೂರ್ವಕ ವಿನಂತಿ ಮಾಡಿಕೊಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು.
The North Karnataka Tent and Welfare Association function ಮೂರನೇ ಅಧಿವೇಶನ ನಮ್ಮ ಗದಗ್ನಲ್ಲಿ ನಡೀತಾ ಇದೆ. ಆಗಸ್ಟ್ ಹದಿನೇಳು ಹದಿನೆಂಟು ನಲ್ಲಿ ನಡೀಬೇಕಂತಂದು ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ರು. ಎರಡು ದಿವಸ ಫಂಕ್ಷನು. ಮತ್ತು ವಿವೇಕಾನಂದ ಹಾಲ್ನಲ್ಲಿ ಸ್ಟಾಲ್ಸ್ ವ್ಯವಸ್ಥೆ, ಕೆ ಎಚ್ ಪಾಟೀಲ್ ಸಭಾಭವನ್ನಲ್ಲಿ ಫಂಕ್ಷನು.
ಮತ್ತು ಔಟ್ಸೈಡು ಫ್ಲಾಗ್ ಹಾಸ್ಟಿಂಗು ಮತ್ತು ಊಟದ್ದು ಎಲ್ಲ ಫೆಸಿಲಿಟೀಸ್ ಅದಾವು. ಎಲ್ಲ ಕೌಂಟರ್ಸ್ ಕೌಂಟರ್ಸ್ಗೆಲ್ಲ ಮತ್ತು ಊಟದ್ದು ಎಲ್ಲ ಔಟ್ಸೈಡ್ ಪೆಂಡಾಲ್ ಹಾಕಿ ವ್ಯವಸ್ಥೆ ಮಾಡೋದಾಗಿರ್ತದೆ. ಮತ್ತು ಊರು ಸೆಂಟರ್ನಲ್ಲಿರೋದು ಕ್ಯಾಂಟೀನ್ ವ್ಯವಸ್ಥೆನೂ ಸಹಿತ ಐತಿ. ಕ್ಯಾಂಟೀನ್ ವ್ಯವಸ್ಥೆ ಮಾಡಿ ಮೊನ್ನೆ ಹುಬ್ಳಿನಲ್ಲಿ ಯಾವ ಥರ ಮಾಡಿದ್ವೋ ಆ ಥರ ಕ್ಯಾಂಟೀನ್ ವ್ಯವಸ್ಥೆನೂ ಇರ್ತದೆ. ಸೌಂಡ್ ಸಿಸ್ಟಮ್ನವ್ರದ್ದು ಅದೊಂದು ಔಟ್ಸೈಡ್ ಮಾಡೋಕ್ಕೂ ವಿಚಾರ ಮಾಡ್ತಾ ಇದ್ವಿ. ಎಂಟ್ರೆನ್ಸ್ ಫೀ ಒಂದು ಇರಂಗಿಲ್ಲ, ಫ್ರೀ ಆಫ್ ಕಾಸ್ಟ್ ಎಲ್ಲರಿಗೂ. ಈಗ ತೌಸಂಡ್ ರುಪೀಸ್ ಎಂಟ್ರೆನ್ಸು ಅದು ಇದು ಏನಿಲ್ಲ, ಎಲ್ಲ ಬಂದು ಬ- ಅವರೇ ಬರ್ಬೋದು, ಹೋಗ್ಬೋದು. ಬಟ್ ಬಂದವರೆಲ್ಲರೂ ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕಾಗಿರ್ತದೆ. ಶಾಮಿಯಾನ ಅಂಗಡಿಕಾರರೆಲ್ಲರೂ ತಮ್ಮ ತಮ್ಮ ವಿಸಿಟಿಂಗ್ ಕಾರ್ಡ್ ತೊಗೊಂಬಂದು, I D proof ತೊಗೊಂಬಂದು ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕಾಗಿರ್ತದೆ ಅಂತ ವಿನಂತಿ.